ಮತ್ತು ಡೀಸೆಲ್ 100 ರೂಪಾಯಿ ಬೆಲೆನ ಕ್ರಾಸ್ ಮಾಡ್ತು. ಅಂತ ಒಂದು ಸಂದರ್ಭದಲ್ಲಿ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಅನಿವಾರ್ಯವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆನ ಹೆಚ್ಚಿಗೆ ಮಾಡ್ತು. ಅಂತ ಒಂದು ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ವಿಧಾನಸೌಧದ ಮುಂದೆ ಎತ್ತಿನ ಗಾಡಿನಲ್ಲಿ, ಟಾಂಗಾನಲ್ಲಿ ಹೊರಟು ಮೆರವಣಿಗೆ ಮಾಡಿ ಪ್ರತಿಭಟನೆ ಮಾಡಿದ್ರು ಮತ್ತು ಮೋಟಾರ್ ಸೈಕಲ್ನ ಒಂದು ಶವ ಸಂಸ್ಕಾರ ಮಾಡಿದ್ರು, ಸೈಕಲ್ಗಳಲ್ಲಿ ಮೆರವಣಿಗೆ ಹೊರಟರು, ಬೆಲೆ ಏರಿಕೆನ ವಿರೋಧ ಮಾಡಿದ್ರು. ಅಂತ ಸಿದ್ದರಾಮಯ್ಯ ಮತ್ತು DK Shivakumar ಪ್ರತಿಪಕ್ಷದಲ್ಲಿದ್ದಾಗ ಮಾಡಿದಂತ ಧೋರಣೆಯನ್ನ ಈಗ ಅಧಿಕಾರ ಅವ್ರ ಕೈಯಲ್ಲೇ ಇದೆ, ಯಾವ ಆಧಾರದ ಮೇಲೆ ಈಗ ಹೆಚ್ಚಿಗೆ ಮಾಡಿದ್ದಾರೆ ಅಂತ ನಾವು ಪ್ರಶ್ನೆ ಕೇಳೋದಕ್ಕೆ ಬಯಸ್ತೀವಿ. ಅವರು ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಅದಕ್ಕೆ ಸಂಪನ್ಮೂಲ ಕ್ರೋಢೀಕರಣ ಮಾಡೋದಕ್ಕೋಸ್ಕರ ಈಗಾಗಲೇ ವಿದ್ಯುತ್ನ ಬೆಲೆಯನ್ನ ಏರಿಕೆ ಮಾಡಿದ್ದಾರೆ, ಹಾಲು ಮತ್ತು ಮೊಸರಿನ ಬೆಲೆ ಏರಿಕೆ ಮಾಡಿದ್ದಾರೆ, ಆಸ್ತಿ ನೋಂದಾವಣಿ ಶುಲ್ಕವನ್ನ ಏರಿಕೆ ಮಾಡಿದ್ದಾರೆ, ಮುದ್ರಾಂಕ ಶುಲ್ಕವನ್ನ ಏರಿಕೆ ಮಾಡಿದ್ದಾರೆ ಮತ್ತು ಅಬಕಾರಿ ಮದ್ಯದ ಶುಲ್ಕವನ್ನ ಏರಿಕೆ ಮಾಡಿದ್ದಾರೆ. ಹೀಗೆ ನಿರಂತರವಾಗಿ ಜನಸಾಮಾನ್ಯರ ಜೋಬಿಗೆ ಕೈ ಹಾಕ್ತಾ ಇದ್ದಾರೆ. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಕೂಡ ಏರಿಕೆ ಮಾಡಿದ್ದಾರೆ. ಈ ಎರಡೂ ಏರಿಕೆ ಮಾಡೋದ್ರ ಮುಖಾಂತರ ಜನಸಾಮಾನ್ಯರ ಜೀವನ ತುಂಬಾ ದುಸ್ತರ ಆಗ್ತದೆ. ಮುಂದಿನ ದಿವಸಗಳಲ್ಲಿ ಆಟೋ ಶುಲ್ಕ, ಬಸ್ ಶುಲ್ಕ, ಟ್ಯಾಕ್ಸಿಗಳ ಶುಲ್ಕ ಏರಿಕೆ ಆಗ್ತದೆ. ದಿನಸಿಗಳ ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗ್ಬಿಟ್ಟು ಅದರ ಶುಲ್ಕ ಏರಿಕೆ ಆಗ್ತದೆ. ಹೋಟೆಲ್ನಲ್ಲಿ ತಿಂಡಿ ಶುಲ್ಕ ಜಾಸ್ತಿ ಆಗ್ತದೆ. ಪ್ರತಿಯೊಂದು ಶುಲ್ಕ ಕೂಡ ಪರೋಕ್ಷವಾಗಿ ಏರಿಕೆ ಮಾಡೋದಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡಿದ್ದಾರೆ. ಆ ಒಂದು ದೃಷ್ಟಿಯಿಂದ ನಾವು ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನ ಮನವಿ ಮಾಡ್ಕೊತಾ ಇದ್ದೀವಿ. ತತ್ಕ್ಷಣ ಅವರು ತಗೊಂಡಿರ್ತಕ್ಕಂಥ ಏನು ಅವೈಜ್ಞಾನಿಕ ಒಂದು ಏರಿಕೆಯನ್ನ ತತ್ಕ್ಷಣ ಹಿಂಪಡಿಬೇಕು. ಯಾಕೆ ಅಂದ್ರೆ ಇಡೀ ದೇಶದಲ್ಲಿ ಯಾವುದೇ ಒಂದು ರಾಜ್ಯದಲ್ಲೂ ಕೂಡ ಈ ಒಂದು ಕೆಲಸ ಮಾಡಿಲ್ಲ. ಅವ್ರು ಯಾಕೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ದಯವಿಟ್ಟು ಹಿಂಪಡಿಬೇಕು.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಅವ್ರು ಹಿಂಪಡಿಲಿಲ್ಲ ಅಂದ್ರೆ ಮುಂದಿನ ದಿವಸಗಳಲ್ಲಿ ಅತಿ ಉಗ್ರವಾದ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಳ್ತದೆ. ತಾಲೂಕು ಮಟ್ಟದಲ್ಲೇ ಎಲ್ಲ.